ನಮಸ್ಕಾರ ರೀಪ ಎಲ್ಲರಿಗೂ. karnataka ರಾಜ್ಯದಾಗ ಒಂದು ಸಾಮಾಜಿಕ ಸೇವೆ ಚಟುವಟಿಕೆ ಮಾಡ್ತಾ ಮಾಡ್ತಾ ಈ ಹುಡುಗರ ಎಲ್ಲಿಗೆ ಹೋಗಿ ಇವತ್ತು ರಾಜ್ಯ ನೋಡು ಹಂಗೆ ಮಾಡಾಕತ್ತಾರ. ಬೆಳಗಾವಿ ಜಿಲ್ಲಾ Gokak ತಾಲೂಕದ ಅದನ್ನು ತೋರ್ಸಬೇಕಲ್ರಿ. ನೋಡ್ರಿ ಇವತ್ತು ಏನು ಮಾಡಾಕತ್ತಾರ ಅನಾಥ ಮಕ್ಕಳು. ಇವತ್ತು ಶಿವ ಫೌಂಡೇಶನ್ದಲ್ಲಿ ಇದ್ದಂಥ ತಂದೆ ತಾಯಿಗಳು ಕಳ್ಕೊಂಡಂಥ ಅನಾಥ ಮಕ್ಕಳಿಗೆ ಸ್ಫೂರ್ತಿ, ಶಕ್ತಿ, ಭಕ್ತಿ ತುಂಬುವಂಥ ಕೆಲಸ ಇವತ್ತು ರಾಹುಲ್ jarkiholi ಮಾಡಾಕತ್ತಾರ. ರಾಹುಲ್ jarkiholi ವಯಸ್ಸು 22 ರೀ, ಆದ್ರೆ ಚಟುವಟಿಕೆ ನೋಡ್ರಿ ಮಹಾ ಎತ್ತರದ್ದು. ಆ ಮಕ್ಕಳು ಏನು ತಿಂತಾವ, ಆ ಮಕ್ಕಳ ರೋಗ ರುಜಿನ ಆದ್ರೆ ಏನ, ಅವ್ರಿಗೆ ಧೈರ್ಯ ಮತ್ತು ಶಕ್ತಿ ಬರೋ ಸಲುವಾಗಿ ಅವರಿಗೆ ಹೊಸ ಹೊಸ ಕರಾಟೆ ಬೆಲ್ಟ್ಗಳನ್ನು ಹಾಕಿ ಒಳ್ಳೊಳ್ಳೆ ಬಟ್ಟೆಗಳನ್ನು ಕೊಟ್ಟ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅವರನ್ನು ಹೆಂಗೆ ತರಬೇತಿಗೊಳಿಸಾಕತ್ತಾರ ರಾಹುಲ್ jarkiholi ತಮ್ಮ satish jarkiholi ಫೌಂಡೇಶನ್ ವತಿಯಿಂದ ಅದನ್ನು ತೋರ್ಸಾಕೊಂಡ್ರಿ. ಇವತ್ತು ರಾಹುಲ್ jarkiholi ತಮ್ಮ ಸಾಮಾಜಿಕ ಚಟುವಟಿಕೆ ಮುಖಾಂತರ ಈ ಕರಾಟೆ ಮಕ್ಕಳಿಗೆ ಒಂದು ಸ್ಫೂರ್ತಿ, ಪಶು ಪಕ್ಷಿಗಳಿಗೆ ನೀರು, ದನಕರುಗಳಿಗೆ ಬೇಸಿಗೆ ಕಾಲದಲ್ಲಿ ನೀರು, ಇದು karnataka ರಾಜ್ಯದ ಒಂದು ಭವಿಷ್ಯದ ನಾಯಕಲ್ರಿ ರಾಹುಲ್ jarkiholi. ಬೆನ್ನ ಜೊತೆ ಮತ್ತು ಅಕ್ಕ ಅದಾಳ್ರಿ ಪ್ರಿಯಾಂಕಾ. ರಾಹುಲ್ jarkiholi ಮತ್ತು ಪ್ರಿಯಾಂಕಾ jarkiholi ಅಂದ್ರೆ ತಂದೆ ನೋಡ್ರಿ ಹೆಂಗೆ ಹೇಳಿರ್ಬೇಕು, ಜೀವನ ಪರ್ಯಂತಿನ ಸಮಾಜ ಸೇವೆನ ಮಾಡುದ್ರಿ ಸಣ್ಣ ವಯಸ್ಸಿನಾಗ. ಇದೆಂಥ ಮಾರ್ಗದರ್ಶನ ನೋಡ್ರಿ ತಂದೆದು. ಮೂಕ ಜಾನುವಾರು ಬಗ್ಗೆ ಕಾಳಜಿ, ಅನಾಥ ಮಕ್ಕಳ ಬಗ್ಗೆ ಕಾಳಜಿ, ಹಸಿವಿನಿಂದ ಬಳಲುತ್ತಿರುವ ಜನರ ಕಾಳಜಿ, ಗಲೀಜಾದಂಥ ಕೆಲವು ಸ್ಥಳಗಳನ್ನು ಕ್ಲೀನ್ ಸ್ವಚ್ಛ ಮಾಡಿ ಬಣ್ಣ ಹಚ್ಚಿ ಸ್ವಚ್ಛ ಮಾಡಿ ಅದನ್ನು ಸುಂದರೀಕರಣಗೊಳಿಸಿದ್ದು ಅನೇಕ ವಿಡಿಯೋಗಳನ್ನ ನೀವು ನೋಡಿರ್ಬೇಕು ಸಾಮಾಜಿಕ ಚಟುವಟಿಕೆ ಮುಖಾಂತರ. ಅವೆಲ್ಲ ವಿಡಿಯೋ ಇವತ್ತು ಮತ್ತೆ ತೋರ್ಸಾಕತನ ಕರಾಟೆದ್ದು. ಆದ್ರೆ ಇವತ್ತು ನಮ್ಮ ಪ್ರತಿನಿಧಿ ನೇರವಾಗಿ ರಾಹುಲ್ ಜಾರಕಿಹೊಳಿಯನ್ನು ಇಂಗ್ಲೀಷಿನಲ್ಲಿ ಸಂದರ್ಶಿಸಿದಾಗ ನಿಮಗೆ ಕುತೂಹಲ ಮೂಡ್ತಿರ್ಬೇಕಲ್ರಿ. No. 1 channel ನಮ್ಮ ಸುಪುತ್ರ ನೇರವಾಗಿ ಇವತ್ತು ರಾಹುಲ್ ಜಾರಕಿಹೊಳಿಯನ್ನು ಇಂಗ್ಲೀಷ್ನಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳಿದಾಗ ಆ ಪ್ರಶ್ನೆಗಳ ಸ್ವಾರಸ್ಯಕರ ವಿಷಯ ಏನಂದ್ರೆ, ರಾಹುಲ್ jarkiholi ಮತ್ತು ಈ satish jarkiholi ಫೌಂಡೇಶನ್ ಅಕ್ಕ ಸಹೋದರ ಮಾಡುತ್ತಿರುವ ಕೆಲಸ karnataka ದ ಬೇರೆ ಜಿಲ್ಲೆದವರು ಸಹಿತ satish jarkiholi ಫೌಂಡೇಶನ್ ನಮ್ಮಲ್ಲಿಯೂ ಬಂದು ಕೆಲಸ ಮಾಡೋಕೆ ಅವಶ್ಯಕತೆ ಐತ್ರಿ, ಬರ್ರಿ ಅಂತೇಳಿ ನಮಗೆ ವಿನಂತಿ ಮುಖಾಂತರ ಹೇಳಿದಾಗ ನೇರವಾಗಿ ನಮ್ಮ ಸುಪುತ್ರ ರಾಹುಲ್ ಜಾರಕಿಹೊಳಿಯನ್ನು ಇಂಗ್ಲೀಷ್ನಾಗ ಸಂದರ್ಶನ ಮಾಡ್ತಾರ್ರಿ. No. 1 channel ಈಗ ಹಿಂದಿ ಮತ್ತು Kannada ಇಂಗ್ಲೀಷ್ ಮೂರೂ ಹೊಂಟೈತ್ರಿ. ಇದೆಲ್ಲ ನಿಮ್ಮ ಅಭಿಮಾನಿಗಳ ಆಶೀರ್ವಾದ, ನಿಮ್ಮದೆಲ್ಲ ಬೆಳವಣಿಗೆ, ನಾವೆಲ್ಲ ಬೆಳವಣಿಗೆಗೆ ನೀವು ಕಾರಣ. ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸ್ರಿ. ಈ No. 1 channel ಇಡೀ ಭಾರತ ಅಲ್ಲ, ಇವತ್ತು ಜಗತ್ತ ನೋಡ್ಬೇಕನ್ನೋ ಕನಸು ಒಂದು ಕಾಣಕತ್ತೀವಿ. ನಿಮ್ಮದು ಸದಾ ಬೆಂಬಲ. ಪ್ರತಿಯೊಂದು ಸುದ್ದಿ ನಿಖರವಾದ ಮತ್ತು ಸತ್ಯವಾದ ಸುದ್ದಿ. 30 ವರ್ಷಗಳ ಇತಿಹಾಸ ನಮ್ಮಲ್ಲೇ ಐತಿ. ಅದರ ಸಲುವಾಗಿ ಅನೇಕ ಬಾರಿ ನಿಮಗೆ ಹೇಳೇನ್ರಿ.
ಎಲ್ಲಿವರೆಗೆ ನೀವು ಅಭಿಮಾನಿಗಳು ನಮ್ಮ ಬೆನ್ನಿರ್ತೀರಿ ಅಲ್ಲಿವರೆಗೆ ಈ ನಂಬರ್ 1 ಚಾನಲ್ ನಿರಂತರವಾಗಿ ಸಾರ್ಕೋತ್ ಹೋಗೋದು. ಇನ್ನು ಕೆಲವೇ ದಿನಗಳಲ್ಲಿ ಮತ್ತು ಅದ್ಭುತ ಅದ್ಭುತ ಸುದ್ದಿ, ಹೊಸ ಹೊಸ ವಿನ್ಯಾಸದ ಸುದ್ದಿ, ಹೊಸ ಹೊಸ ಸುದ್ದಿ ವಾಚಕರು ಬರಾಕತ್ತಾರ. ಅವರಿಗೆ ಟ್ರೈನಿಂಗ್ ಕೊಡಾಕತ್ತೀವಿ. ಇನ್ನು ವಾಚಕರು ಬಂದ ಮೇಲೆ ನೋಡಾಕಿರಿ ಇನ್ನು ನಾವು ಏನು ಮಾಡ್ತೀವಿ ಅನ್ನೋದು. ನಿಮಗೆ ಒಳ್ಳೆ ಸುದ್ದಿ ಕೊಡ್ಬೇಕು. ಬರುವ ಚುನಾವಣೆಯನ್ನ ಅವಧಿಗಿಂತ ಮುಂಚಿತ ಚುನಾವಣೆ ಬರೋದು. ರಾಹುಲ್ ಗಾಂಧಿನೂ ಬಂದು ಹೊಂಟಾರ, ಅಮಿತ್ ಶಾನು ಬಂದು ಹೊಂಟಾರ. ಇನ್ನು ಸುದ್ದಿ ಹೇಳಕ್ಕೆ ಕಾಕಾ ಒಬ್ಬ ಒದರ್ಬೇಕಿರಲ್ಲ. ಅದರ ಸಲುವಾಗಿ ನಮ್ಮ ಮತ್ತೆ ಬೇರೆ ತಯಾರು ಮಾಡತ್ತವ್ರು ನಮಗೆ ರೆಡಿಯಾಗ. ಅದರ ಸಲುವಾಗಿ ಪ್ರಿಯಾಂಕಾ ಜಾರಕಿಹೊಳಿ, ರಾಹುಲ್ ಜಾರಕಿಹೊಳಿ ಅನಾಥ ಮಕ್ಕಳ ಬಗ್ಗೆ ಇಟ್ಟಂಥ ಕಾಳಜಿ, ಮಾನವೀಯತೆಯ ಸಾಕಾರ ಮೂರ್ತಿ ಮದರ್ ಥೇರೆಸಾ ನಂಗೆ ನಮ್ಗೆ ನೆನಪು ಬರ್ತೈತಿ. ಅವರು ಎಂಥ ಅನಾಥ ಮಕ್ಕಳನ್ನ ಸಾಕಿ ಇವತ್ತು ಭಾರತ ರತ್ನ ತೆಗೆದುಕೊಂಡಂಥ ಮದರ್ ಥೇರೆಸಾ, ಆ ಗುಣಲಕ್ಷಣಗಳು ಈ ಸಹೋದರಿಯ ಒಂದು ಕಣ್ಣಲ್ಲಿ ಕಾಣ್ತಾವಂದ್ರೆ ಒಂದು ಅದ್ಭುತ ಅಲ್ರಿ. ರಾಹುಲ್ ಏನು ಮಾತಾಡ್ಯಾರ, ಅನಾಥ ಮಕ್ಕಳದ ಏನು ಕಾರ್ಯಕ್ರಮ ಐತಿ ಸಂಪೂರ್ಣವಾಗಿ ವಿವರ ತೋರ್ಸಾಕತ್ತನ. ನೀವು ನಂಬರ್ 1 ಚಾನಲ್ ತಪ್ಪದ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲಿಪ್ಪ. ನಮಸ್ಕಾರ.
Hello friends, welcome back to No1 News Kannada. My name is Musharraf Sayyed. So today we have Rahul Jarkiholi, who is the co-founder of Satish Jarkiholi Foundation, and today we are going to ask some questions to Rahul Jarkiholi. That hello sir, how are you?
Hello, I'm good.
So today is a very special day about Yugadi.
Yeah.
So what do you want to say?
So I wish everyone a very happy Yugadi.
Yes. So sir, we discussed in our office that your Satish Jarkiholi Foundation is working very well, and some people are asking from other districts, are they going to be make branches in other districts by Rahul Jarkiholi?
Mm-hmm. Mm-hmm. Yeah. Mm. Mm. Mm.
What is your description about this, sir?
Mm. So currently, Satish Jarkiholi Foundation, we are right now based in Gokak, and we have been doing many social activities from 5 to 6 years.
Yes.
So we have been continuously in touch with the public, and we are doing various social activities. We are doing cleaning campaigns. We are cleaning the schools.
Yes.
We are giving a rebirth to many schools and also bus stands. We are doing lots of cleaning campaigns, and even we have a training camp over here. We conduct training camps for IAS aspirants, KS aspirants, and army, and those who are willing to write the police and army exam.
Yes. Okay. So whichever program is conducted by Satish Jarkiholi Foundation is successfully done by you.
Yeah, yeah, yes, yes.
So what is your future plans regarding Satish Jarkiholi Foundation?
Mm-hmm. So we will we continue to do this type of social works wherever it is required.
Social works. Yes.
And regarding the other districts, we'll Discuss about it. If it is required in other districts also, we can plan in the future to.
Mm-hmm. You are going to make in other districts also. That's your plan, or you are going to discuss with your team?
No, yeah, we'll discuss with our team because to expand to other districts, we need a team there also. It's a huge responsibility.
Yeah, that's
So we'll need to come up with a plan, and if it is required, if people are willing to volunteer on themselves, we'll do it.
yes. So many people are commenting in our videos that when Satish Jarkiholi Foundation is coming in our district and how they are working, how they are going to work in our district.
Yeah. Yes. Yeah. Mm. Mm.
Please describe about this by taking the interview of Rahul Jarkiholi.
Mm.
So that's why I came here, and that's why I'm taking this interview.
Mm.
My opinion is this is a very best opportunity to you and for your sister also.
Mm. Mm. Mm.
You are going to be a next youth icon in Karnataka.
Mm.
So my opinion is, my wishes is with you.
Mm. Mm.
Best of luck for that.
Thank you.
And next, my question is, are you going to be the next MLA from this constituency or your father constituency, Yamakanmardi sir?
Mm. No, right now we are just seeing the constituency. We are doing social activities and many other works.
Mm-hmm. Yes.
So right now we are just we are seeing the constituency and all.
Mm-hmm. You are choosing the constituencies.
So right now, no, right now we are not planned on that aspect. So we'll be discussing with our father. Whatever decisions he take, we'll stand by that.
Okay. When we gone to the Yamakanmardi constituency, some people are telling that Rahul Jarkiholi is the next candidate from Congress.
Yeah. Hmm. Mm.
So, what do you want to say about this, sir?
So if
Currently, your father is the MLA there.
yes.
So, in next elections, people are saying that Rahul Jarkiholi is going to be the next candidate from Congress here.
Mm. Mm-hmm. Mm-hmm. Mm-hmm.
So, what do you want to say about that?
So basically in democracy, what we need is we need the people's blessing. We need people's support and their blessings.
Mm-hmm.
So without that, we can't. If people are ready to support me, if they see me as a potential candidate, so
Mm-hmm.
it would be great serving them.
So last time I asked a question to you that you are going, are you want to be a politician? So that's last time you said that I didn't decided about MLA or any politician.
Mm. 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 Mm.
I just want to do social work.
Mm.
So now, are you made a decision that you are going to be MLA or you are going to be a politician?
Mm. No, it's yeah,
You are 100% guaranteed that I am going to be a politician.
yeah. Right now, I'm already into active politics.
Mm-hmm.
I'm also a member of the Congress party.
Yes. Yeah.
So I'm working for party and for the people of my constituency.
Mm-hmm.
So in the future, if we get a chance, we'll
You are going to be the next candidate.
Yeah. Yeah.
Okay, sir. Thank you for that.
I would like to thank Satish Jarkiholi Foundation. They are doing one of the best job, especially in the field of education and development for the kids. So basically, ಎಲ್ಲರೂ ತಿಳಿದಿರ್ಬೇಕು, ಎಲ್ಲರೂ ಮಕ್ಕಳು they are very precious. ನಮ್ಮ ಮಕ್ಕಳು ನಾವು ಎದಕ್ಕೆ ಕಳ್ಸಾಕತ್ತೀವಿ ಕರಾಟೆ ಅಥವಾ ಎಕ್ಸ್ಟ್ರಾ ಆಕ್ಟಿವಿಟೀಸ್? ಯಾರ ಪೇರೆಂಟ್ಸ್ ವಿಚಾರ ಮಾಡಿರಿ? ಎಲ್ಲರ ಪೇರೆಂಟ್ಸು ತಮ್ಮ ಮಕ್ಕಳ they are like 24 carat gold, correct? ಎಲ್ಲರೂ ತಮ್ಮ ಮಕ್ಕಳ ಬಂಗಾರ ಬಂಗಾರ ಹಂಗ. ಬಟ್ ನಿಮ್ಮ ಮಕ್ಕಳು ಎದಕ್ಕೆ ಫರಕ್ ಐತಿ? The difference is, I'll give a small example. 24 carat gold value ಇರ್ತೈತಿ, ಬಟ್ ಅದು ಉಂಗುರ ಆಗ್ಬೇಕಾದ್ರೆ ಬೆಂಕಿಯಾಗ, और उसमें हिंदी में बोलता हूं मैं ये बात, सोना जब तक आग में तपता नहीं जोहरात नहीं बनते। आप लोग अपने बच्चों को जोहरात बना रहे हो, समझे नहीं? 24 कैरेट गोल्ड सिर्फ घर के तिजोरी में रखी जाती है। जब आप लोग ये एक्स्ट्रा करिकुलर एक्टिविटीज दे रहे हैं, ये गर्मी है जो बच्चों को एक शेप देती है। करेक्ट है कि नहीं सर? पेरेंट्स, कोई पेरेंट्स का आवाज ही नहीं आ रहा पीछे। या हरीश, ಬೇಸಿಕಲಿ ಇದೇನು ಮಾಡಕತ್ತೀರಿ, this specially self defence program ಇವತ್ತಿನ ತಾರೀಕೊಳಗೆ ಎಲ್ಲ ಮಕ್ಕಳಿಗೂ ಭಾಳ ಇಂಪಾರ್ಟೆಂಟ್ ಐತಿ. It's not only for them, it can be self defence for them ಅಂತಲ್ಲ. ಅದು ಆಜ್ಕಲ್ ಇಷ್ಟು ರಾಂಗ್ ಆಕ್ಟಿವಿಟೀಸ್ ಅಲ್ಲಿ ಆಗ್ತಿರ್ತಾವೆ. They can be a very good help for the social society. So ಅದಕ್ಕೆ ನಿಮ್ಮ ಮಕ್ಕಳಿಗೆ ನೀವೇನು ಒಂದು ಇದೇನು ಪ್ರೋಗ್ರಾಮ್ ಹಾಕಿ ಮಾಡಾಕ್ತಿದ್ರಿ, ನಿಮಗಾಗಲಿ ಆರ್ಗನೈಸರ್ಸ್ಗಾಗಲಿ, the foundation, specially the Rahul, the young super star is coming up for help the ಎಲ್ಲರಿಗೂ, I like to thank everybody. Please.
2, 3, 4, 5, 6. Alert. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19. Alert. Post.
ನಾವು ಕೂಡ ಈ ಶಿವ ಫೌಂಡೇಶನ್ ಮಕ್ಕಳಿಂದ ಸಾಕಷ್ಟು ಒಂದು ದಿನಗಳಿಂದ ನೋಡ್ತಾ ಬಂದಿದ್ವಿ. ಆ ಆಶ್ರಮಕ್ಕೆ ನಾವು ಕೂಡ ಒಂದು ಸತಿ ಭೇಟಿ ನೀಡಿದ್ವಿ. ಅಲ್ಲಿ ಹೋದಾಗ ಈ ನಮ್ಮ ಫೌಂಡೇಶನ್ ವತಿಯಿಂದ ಹುಡುಗರು ಒಂದು ಅಲ್ಲಿನ ಮಕ್ಕಳಿಗೆ ಒಂದು ಕರಾಟೆ ಕಲಿಸುವಂಥ ವ್ಯವಸ್ಥೆ ಆಗ್ಬೇಕಂತ ಒಂದು ಮಾತನ್ನು ಹೇಳಿದರು. ಅದರ ನಂತರ ಪ್ರತಿ ವಾರ ಒಂದು ವೀಕೆಂಡಿಗೆ ಒಂದು ಮಕ್ಕಳಿಗೆ ಕರಾಟೆ ಕ್ಲಾಸನ್ನು ಒಂದು ಸುಮಾರು 2 ತಾಸು ಗಟ್ಟೆ ಆ ಕರಾಟೆ ಕ್ಲಾಸನ್ನು ಅವರು ನಿರಂತರವಾಗಿ ಪ್ರತಿ ವಾರ ತಗೊಳ್ತಾ ಬರ್ತಾ ಇದ್ದಾರೆ. ಮತ್ತು ಅವ್ರಿಗೆ ಆ ಕರಾಟೆ ಡ್ರೆಸ್ ಕೂಡ ಈಗ ನಾವು ವಿತರಣೆ ಮಾಡಿದ್ದೇವೆ. ಮತ್ತು ಇಂಥ ಸಾಕಷ್ಟು ಒಳ ಕಾರ್ಯಕ್ರಮ ನಮ್ಮ satish jarkiholi ಫೌಂಡೇಶನ್ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಸಾಕಷ್ಟು ಮಕ್ಕಳು ಹಿಡ್ಕೊಂಡು ಬೇರೆ ಬೇರೆ ವರ್ಗದ ಜನರಿಗಿರ್ಬೋದು, ಬಡವರಿಗಿರ್ಬೋದು, ಸಾಕಷ್ಟು ಅವ್ರಿಗೆ ಅನುಕೂಲವಾದಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಸೇವಾದಲ್ಲಿ ಕೂಡ ಸಾಕಷ್ಟು ನಾವು KS ಆಗಿರ್ಬೋದು, ಆರ್ಮಿ ಪೊಲೀಸ್ ಟ್ರೈನಿಂಗನ್ನು ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ಕೊಡ್ತಾ ಬಂದಿದ್ದೇವೆ. ಮತ್ತು ಪ್ರತಿ ಗ್ರಾಮಕ್ಕೆ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ satish jarkiholi ಏನು ಯುವಕರ ಒಂದು ತಂಡ ಇದೆ, ಪ್ರತಿ ವಾರ ಒಂದು ಸಂಡೇ ಅವರು ಫ್ರೀ ಇದ್ದಾಗ ಎಲ್ಲರೂ ಸ್ವಚ್ಛತಾ ಕಾರ್ಯಕ್ರಮವನ್ನು ಅವರು ಇಟ್ಕೋತಾರೆ. ಈ ಬಸ್ ಸ್ಟಾಪ್ಗಳಿರ್ಬೋದು, ಮತ್ತು ಎಲ್ಲಿ ಶಾಲೆಗಳಿರ್ಬೋದು, ಯಾಕಂದರೆ ಕೆಳ ಶಾಲೆ ಇರ್ಬೋದು, ಬಸ್ ಸ್ಟ್ಯಾಂಡ್ಗಳಿದ್ರು ಅವ್ರಿಗೆ ಮೇಂಟೈನ್ ಆಗ್ತಾ ಇರಲ್ಲ. ಅವುಗಳನ್ನು ಮತ್ತೆ ಒಂದು ಹೊಸ ಜೀವನ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ satish jarkiholi ಫೌಂಡೇಶನ್ ವತಿಯಿಂದ ಆಗ್ತಾ ಇದೆ. ಪೇಂಟಿಂಗ್ ಇರ್ಬೋದು, ಒಂದು ಎಲ್ಲ ಒಂದು ಹೊಸ ಒಂದು ಸ್ಟ್ರಕ್ಚರ್ನ ನಿರ್ಮಾಣ ಮಾಡುವಂಥ ಒಂದು ಕಾರ್ಯಕ್ರಮ ಪ್ರತಿ ವಾರ ಹಮ್ಮಿಕೊಳ್ತಾ ಇದ್ದಾರೆ. ಈಗ ಈ ಮಕ್ಕಳು ಕೂಡ ಸಾಕಷ್ಟು ಒಂದು ತಮ್ಮ ಜೀವನದಲ್ಲಿ ಸಂಘರ್ಷ ಮಾಡ್ಕೋತ ಬಂದಿದ್ದಾರೆ. ಅವರು ಕೂಡ ನಾವು ಆದಷ್ಟು ಸಹಾಯ ಮಾಡ್ತೇವೆ, ಅವರ ಬೆನ್ನಿಂದ ನಾವು ಸದಾ ಅದೇವೆ. ಮತ್ತು ಸಾಕಷ್ಟು ದಾನಿಗಳು ಅವರಿಗೆ ಸಹಾಯ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ. ಅದಕ್ಕೆ ಯಾವುದೋ ಪರಿಸ್ಥಿತಿಯಲ್ಲಿ ಅವರು ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ.
ಅದಕ್ಕೆ ತಾವು ಜೀವನದಲ್ಲಿ ಎತ್ತರ ಮಟ್ಟಕ್ಕೆ ಬೆಳೀರಿ, ಮುಂದೆ ಬರ್ರಿ ಅಂತ ನಾವು ಆಶಿಸ್ತೇವೆ. ಮತ್ತು ಇನ್ನೂ ಕೂಡ ತಮಗೆ ಕ್ರೀಡೆಯಲ್ಲಿರ್ಬೋದು, ಶಿಕ್ಷಣದಲ್ಲಿ ಬರ್ಬೋದು, ತಾವು ಒಳ್ಳೆ ರೀತಿಯಲ್ಲಿ ಓದಿ ಕ್ರೀಡೆಯಲ್ಲಿ ಕೂಡ ತಾವು ಇಷ್ಟವಾದಂಥ ತಮಗೆ ಕ್ರೀಡೆ ತಾವಲ್ಲಿ ಭಾಗವಹಿಸಿ ಅದರಲ್ಲಿ ತಾವು ಟ್ರೈನಿಂಗ್ ಪಡೀರಿ. ಒಂದು ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಷ್ಟ್ರ ಮಟ್ಟಕ್ಕೆ ತಮಗೆ ಹೋಗಲಿಕ್ಕೆ ಅನುಕೂಲ ಆಗತ್ತೆ. ಮತ್ತು ನಮ್ಮ Gokak ಗ್ರಾಮ ಇರ್ಬೋದು, ನಮ್ಮ ಊರಿನ ಹೆಸರು ಆ ಮಟ್ಟದಲ್ಲಿ ಪ್ರಸಿದ್ಧವಾಗತ್ತೆ.